ಹಜರತ್ ಸೈಯದ್ ಹುಸೇನ್ ಶಾವಲಿ ದರ್ಗಾ ಹುಂಡಿಯಲ್ಲಿ ಒಂದು ಲಕ್ಷ ಎಂಬತ್ತೆರಡು ಸಾವಿರ ರೂಪಾಯಿ ಸಂಗ್ರಹ, ದರ್ಗಾಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಮನವಿ. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಚಿಂತಾಮಣಿ ತಾಲೂಕಿನ ಮುರಗಮಲ್ಲ ಗ್ರಾಮದ ಹಜರತ್ ಸೈಯದ್ ಹುಸೇನ್ ಶಾವಲಿ ದರ್ಗಾ ಹುಂಡಿ ಎಣಿಕೆ ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಿಬ್ಬಂದಿ ಸಮ್ಮುಖದಲ್ಲಿ ನಡೆಯಿತು.
ಅಲ್ಲಿ ದರ್ಗಾದ ಹೊಣಿಕೆ ಎಣಿಕೆ ಕಾರ್ಯಕ್ರಮ ಇವತ್ತು ಮುರುಗಮಲ್ಲ ಜಮಾತ್ ಮುತುವಲ್ಲಿ ಹಾಗೂ ಚಿಕ್ಕಬಳ್ಳಾಪುರ ಸಿಬ್ಬಂದಿ ಎಲ್ಲರ ಸಮಕ್ಷಮದಲ್ಲಿ ಎಣಿಕೆ ಕಾರ್ಯಕ್ರಮ ನಡೆದಿದೆ. ಇದರಿಂದ ಒಂದು ಲಕ್ಷ ಎಂಬತ್ತ ಎರಡು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ ಕಾಣಿಕೆ ರೂಪದಲ್ಲಿ ಬಂದಿರುತ್ತದೆ. ಇದನ್ನು ದರ್ಗಾ ಖಾತೆಗೆ ಜಮಾ ಮಾಡಿ ಇಲ್ಲಿ ನಾವು ಉರುಸ್ಗಾಗಿ ಉಪಯೋಗ ಮಾಡ್ತಾರೆ. ಇದು ಅಲ್ಲದಿರ ನಾವು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಹಾಗೂ ಸರ್ಕಾರಕ್ಕೆ ವಿನಂತಿ ಮಾಡೋದೇನಂತ ಹೇಳಿದರೆ, ಇಲ್ಲಿ ಮುರುಗಮಲ್ಲ ದರ್ಗಾಗೆ, ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಬಂದಿರತಕ್ಕಂಥ ಬಹಳಷ್ಟು ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ.
ಇಂದು ನಡೆದ ಎಣಿಕೆ ಕಾರ್ಯದಲ್ಲಿ ಹುಂಡಿಯಿಂದ ಸುಮಾರು ಒಂದು ಲಕ್ಷ ಎಂಬತ್ತೆರಡು ಸಾವಿರ ರೂಪಾಯಿ ಹಣ ಸಂಗ್ರಹವಾಗಿದೆ ಎಂದು ಸದರಿ ದರ್ಗಾ ಮುತವಲ್ಲಿ ಫಯಾಜ್ ಖಾನ್ ತಿಳಿಸಿದರು. ನಂತರ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಮಾತನಾಡಿ, ಗ್ರಾಮದ ಮಧ್ಯಭಾಗದಲ್ಲಿ ಇರುವಂತಹ ಹಜರತ್ ಸೈಯದ್ ಹುಸೇನ್ ಶಾವಲಿ ದರ್ಗಾ ಪುರಾತನ ಕಾಲದ ದರ್ಗಾವಾಗಿದ್ದು, ದರ್ಗಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹುಂಡಿಯಲ್ಲಿ ಸಂಗ್ರಹವಾಗಿರುವ ಹಣದಿಂದ ಪ್ರತಿ ವರ್ಷ ಗಂಧೋತ್ಸವ ಆಚರಿಸಲಾಗುತ್ತದೆ. ಈ ದರ್ಗಾ ಅಭಿವೃದ್ಧಿಗೆ ವಕ್ಫ್ ಮಂಡಳಿ ಇನ್ನೂ ಹೆಚ್ಚಿನ ಗಮನ ಹರಿಸಿ ಅಭಿವೃದ್ಧಿಪಡಿಸಬೇಕಾಗಿ ಮನವಿ ಮಾಡಿದರು.
ಗ್ರಾಮಸ್ಥರು ಎಲ್ಲರೂ ಸೇರಿ ಮತ್ತು ದರ್ಗಾ ಕಮಿಟಿ ಅವರು ಸೇರಿ, ವಕ್ಫ್ ಬೋರ್ಡ್ನಿಂದ ಅಧಿಕಾರಿಗಳು, ಸಿಬ್ಬಂದಿ ಸೇರಿ ಎಲ್ಲರ ಸಮ್ಮುಖದಲ್ಲಿ ಈ ಹುಂಡಿ ಸುಮಾರು ಎಣಿಕೆಯನ್ನು ಹದಿನಾಲ್ಕು ತಿಂಗಳು ಇಂದ ಆಗಿದೆ.
ಸಿಬ್ಬಂದಿ ಎಣಿಕೆ ಕಾರ್ಯಕ್ರಮ
ಒಂದು ಲಕ್ಷ ಎಂಬತ್ತ ನಾಲ್ಕು
ನಾಲ್ಕು ಸಾವಿರ.
ಎಂಬತ್ತೆರಡು ಸಾವಿರ.
ಒಂದು ಲಕ್ಷ ಎಂಬತ್ತ ಎರಡು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿಗಳನ್ನು ಆಗಿದೆ.
ಈ ಸಂದರ್ಭದಲ್ಲಿ ದರ್ಗಾ ಸಮಿತಿ ಸದಸ್ಯರಾದ ಜಬೀವುಲ್ಲಾ, ಅಲ್ಲಾ ಬಕಾಶ್, ನಜೀರ್ ಖಾದರ್, ತನ್ವೀರ್ ಪಾಷಾ, ವಕ್ಫ್ ಸಿಬ್ಬಂದಿ ನವಾಜ್ ಪಾಷಾ, ಅತಾವುಲ್ಲಾ, ಇರ್ಫಾನ್ ಖಾನ್, ಇಮ್ರಾನ್ ಖಾನ್, ಎಸ್ ಮೌಲಾ ಅಲಿ ಮುಜಾವರ್ಗಳು ಇದ್ದರು.